ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ. ಮೈಸೂರು ಜಿಲ್ಲಾ ವಕೀಲರ ಸಂಘದಲ್ಲಿ ಈ ದಿನ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿರವರ ಜನ್ಮದಿನಾಚರಣೆಯನ್ನು ಅರ್ಥಗರ್ಭಿತವಾಗಿ ಆಚರಿಸಲಾಯಿತು.
ಬತ್ತಿ ಮುಂದಕ್ಕೆ ತಳ್ಳಿ ಸರ್.
ಒಂದು
ಲೋಟದಲ್ಲಿ
ಚರಣ ಬರತ್ತವ್ರೆ.
ಇಟ್ಕೊಳ್ಳಿ, ಇಟ್ಕೊಳ್ಳಿ.
महात्मा गांधी जी की जय। लाल बहादुर शास्त्री जी की जय। बोलो भारत माता की जय।
Gandhi ji की जय। लाल बहादुर शास्त्री जी की। ಅಲ್ಲ, ಮಾಡಿಲ್ಲ, ಎಲ್ಲ.
ಅಣ್ಣ, ಮುಂದೆ ಅಣ್ಣ, ಈ ಕಡೆ ಜಾಗ ಇದೆ.
ಬಾರೋ, ಅಲ್ಲಿ ಜಾಗ ಇದೆ.
ಪ್ರಕಾಶ್, ಇಲ್ಲಿ ನೋಡು, ಪ್ರಕಾಶ್.
ಮಹಾತ್ಮ ಗಾಂಧೀಜಿ ಅವರ ಜಯಂತಿಯ ಅಂಗವಾಗಿ ಮತ್ತು ಮಾಜಿ ಪ್ರಧಾನಿಗಳಾದ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರ ಜಯಂತಿಯ ಅಂಗವಾಗಿ ಮೈಸೂರು ವಕೀಲರ ಸಂಘದ ವತಿಯಿಂದ ಇವತ್ತು ಜಯಂತ್ಯೋತ್ಸವವನ್ನು ಆಚರಣೆ ಮಾಡಲಾಯಿತು. ಅವರುಗಳಿಗೆ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಗೌರವ ನಮನ ಸಲ್ಲಿಸಲಾಯಿತು. ಹಾಗೆಯೇ ನ್ಯಾಯಾಲಯದ ಮುಂಭಾಗ ಇರುವಂತಹ ಗಾಂಧಿ ಪ್ರತಿಮೆಯ ಮುಂಭಾಗ ಸಹ ಗಾಂಧೀಜಿಯವರ ಪ್ರತಿಮೆಗೆ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಗೌರವ ನಮನವನ್ನು ನಮ್ಮ ವಕೀಲರ ಸಂಘದ ಪರವಾಗಿ ಸಲ್ಲಿಸಿದ್ದೇವೆ ಸರ್. ಸೈದ್ಧಾಂತಿಕವಾಗಿ ಅಭಿಪ್ರಾಯ ಭೇದ ಇರೋದು ಸಹಜ. ನಮ್ಮ ಸಂವಿಧಾನದಲ್ಲೇ ಅಭಿಪ್ರಾಯ ವ್ಯಕ್ತಪಡಿಸುವ ವಾಕ್ ಸ್ವಾತಂತ್ರ್ಯ ಇದೆ, ಹಾಗೆ ಫ್ರೀಡಮ್ ಆಫ್ ಥಾಟು ಇದೆ. ಅದನ್ನು ನಾವು ತಪ್ಪು ಅಂತ ಹೇಳೋಕ್ಕಾಗೋದಿಲ್ಲ. ಆದರೆ ಅವರನ್ನು ಈಗಳಿಯೋದು ತಪ್ಪು ಅಂತ ನಾನು ಹೇಳ್ತೀನಿ. ಈಗಿನ ಕಾಲಮಾನದಲ್ಲಿ ಪರಿಸ್ಥಿತಿ ಬೇರೆ ಇದೆ, ಆಗಿನ ಕಾಲಮಾನದ ಪರಿಸ್ಥಿತಿನೇ ಬೇರೆ ಇತ್ತು. ಈ ಕಾಲಮಾನದಲ್ಲಿ ನಿಂತ್ಕೊಂಡು ಆಗಿನ ಅವರ ಕೆಲಸಗಳನ್ನ, ಅವರ ಭಾವನೆಗಳನ್ನ, ಅವರ ಕೃತಿಗಳನ್ನು ಟೀಕಿಸೋದು ತಪ್ಪು ಅಂತ ನನ್ನ ಭಾವನೆ. ಕೆಲವೊಂದು ವಿಚಾರಗಳಲ್ಲಿ ಈಗಲೂ ಸಹ ಮಹಾತ್ಮ ಗಾಂಧೀಜಿಯವರು ಪ್ರಸ್ತುತರಾಗ್ತಾರೆ. ಇವತ್ತು ತಾವು ಗಮನಿಸ್ಬೋದು, ಮಧ್ಯಪ್ರಾಚ್ಯದಲ್ಲಿ ಇಸ್ರೇಲ್ ಮೇಲೆ ಹೆಂಗೆ ಶತ್ರು ರಾಷ್ಟ್ರಗಳು ಮುಗಿಬಿದ್ದಿವೆ. ಈಗ ವರ್ಲ್ಡ್ ವಾರ್ 3 ಆಗೋ ಸಾಧ್ಯತೆ ಇದೆ. ಗಾಂಧೀಜಿಯವರ ತತ್ವ ಸತ್ಯ ಮತ್ತು ಅಹಿಂಸೆ ಪಾಲಿಸೋದ್ರಿಂದ ಈ ಯುದ್ಧನ ತಡೆಗಟ್ಟಬೋದು, ಜಗತ್ತಿನ ಶಾಂತಿ ನೆಲೆಸ್ಬೋದು ಅಂತ ನಾನು ಹೇಳೋಕ್ಕೆ ಇಚ್ಛೆಪಡ್ತೀನಿ. ಗಾಂಧೀಜಿನೇ ಅವ್ರನ್ನ ಟೀಕಿಸೋದ್ರಲ್ಲಿ ಅರ್ಥ ಇಲ್ಲ ಅಂತ ನನ್ನ ಭಾವನೆ. ಎಲ್ಲ ಇದೆ ಸರ್, ಎಲ್ಲರಿಗೂ ಇನ್ಸ್ಟಂಟೇನಿಯಸ್ ರಿಲೀಫ್ ಬೇಕು. ತಾವು ಹಿಂದೆ ನೋಡ್ದಂಗೆ ಕ್ರಿಕೆಟ್ ಮ್ಯಾಚ್ 5 ದಿನ ನಡೀತಾ ಇತ್ತು, ರಿಸಲ್ಟೇ ಬರ್ತಿರ್ಲಿಲ್ಲ. ಅದು ಸಾಲದು ಅಂತ 55 ದಿನದ 55 ಓವರ್ ಕ್ರಿಕೆಟ್ ಮ್ಯಾಚ್ ಆಯಿತು. ಆಮೇಲೆ 50 ಓವರ್ಗೆ ಇಳಿದು 20-20ಗೆ ಇಳಿದಿದೆ, ಈಗ 10-10 ಅಂತ. ಹಾಗೆ ಎಲ್ಲರೂ ಆತುರ ಆತುರ ಆತುರ, ಸಾವಧಾನವಾಗಿ ಕೂತು ಯೋಚನೆ ಮಾಡೋ ಗುಣನೇ ಈ ಯುವ ಪೀಳಿಗೆ ಕಳ್ಕೊತಾ ಇದೆ ಅಂತ ನನ್ನ ಭಾವನೆ ಇದೆ ಸರ್. ಇದೆ ಸರ್, ಹಿರಿಯರಾದವ್ರ ಮೇಲೆ ಕರ್ತವ್ಯ ಇದೆ. ಜವಾಬ್ದಾರಿಯುತವಾಗಿ ಯುವ ಪೀಳಿಗೆಗೆ ಮಾರ್ಗದರ್ಶನ ಮಾಡೋ ಜವಾಬ್ದಾರಿ ಇರೋದ್ರಿಂದ ಹಿರಿಯರು ತಿಳಿದವರು ಆ ನಿಟ್ಟಿನಲ್ಲಿ ಕ್ರಮ ವಹಿಸಬೇಕು ಅಂತ ನನ್ನ ಭಾವನೆ ಸರ್.
ಇವತ್ತಿನ
ಸರ್ ನೋಡಿ ಸರ್, ಈ ನಾವು ಆ ಕಾಲಘಟ್ಟದಲ್ಲಿ ಸತ್ಯ ಮತ್ತು ಅಹಿಂಸೆ ಅನುಸರಿಸೋ ಅವಶ್ಯಕತೆ ಇತ್ತು. ಈಗ ಅದನ್ನು ಅನುಸರಿಸೋ ಅವಶ್ಯಕತೆ ಇಲ್ಲ ಅಂತ ಹೇಳೋದಿಲ್ಲ. ಈಗ ನೋಡಿ, ಇಸ್ರೇಲ್ ವಿಚಾರಕ್ಕೆ ಬರೋದಾದರೆ ಇಸ್ರೇಲ್ ಮೇಲೆ ಸುತ್ತಮುತ್ತಲ 4 ರಾಷ್ಟ್ರಗಳು, 5 ರಾಷ್ಟ್ರಗಳು ಯುದ್ಧ ಘೋಷಣೆ ಮಾಡಿವೆ. ಆ ಸಂದರ್ಭದಲ್ಲಿ ಸತ್ಯ ಅಹಿಂಸೆ ಅಂತ ಕೂತ್ಕೊಂಡ್ರೆ ಇಸ್ರೇಲೇ ವಿಶ್ವ ಭೂಪಟದಿಂದ ನಿರ್ನಾಮ ಆಗಿಬಿಡುತ್ತೆ. ಅಲ್ಲಿ ಕೃಷ್ಣನ್ ತತ್ವನೇ ಸರಿ, ಟಿಟ್ ಫಾರ್ ಟ್ಯಾಟ್ ಅಲ್ಲ ಆಗಬೇಕಾಗುತ್ತೆ. ಯಾವ ಸಂದರ್ಭಕ್ಕೆ ಈ ಸತ್ಯ ತತ್ವಗಳನ್ನ, ಯಾವ ತತ್ವನ ಅನುಸರಿಸಬೇಕು, ಅನ್ವಯಿಸಬೇಕು ಅನ್ನೋದು ವಿವೇಚನೆಗೆ, ಜನರು ವಿವೇಚನೆಯುತವಾಗಿ ನಡ್ಕೊಂಡು ಮಾಡಬೇಕಾಗತ್ತೆ ಸರ್.
ಜಯಂತ್ಯೋತ್ಸವ ಕಾರ್ಯಕ್ರಮ ಹಾಗೂ ನಮ್ಮ ದೇಶದ ಎರಡನೇ ಪ್ರಧಾನಿಯಾದ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನ್ಮದಿನೋತ್ಸವ ಕಾರ್ಯಕ್ರಮದಂದು ಇಂದು ನಮ್ಮ ಮೈಸೂರು ವಕೀಲರ ಸಂಘದಲ್ಲೂ ಸಹ ಅವರಿಗೆ ಪುಷ್ಪಾರ್ಚನೆ ಮಾಡಿ, ಮೈಸೂರು ನ್ಯಾಯಾಲಯದ ಮುಂದೆ ಇರುವ ಮಹಾತ್ಮ ಗಾಂಧಿ ಪ್ರತಿಮೆಗೂ ಸಹ ಪುಷ್ಪಾರ್ಚನೆ ಮಾಡಿ ನಮನಗಳನ್ನ ನಮ್ಮ ಮೈಸೂರು ವಕೀಲರ ಸಂಘದ ಎಲ್ಲ ಪದಾಧಿಕಾರಿಗಳು ಹಾಗೂ ವಕೀಲರುಗಳು ಇಂದು ಸಲ್ಲಿಸಿರ್ತೇವೆ. ಎಲ್ಲರಿಗೂ ಮಹಾತ್ಮ ಗಾಂಧಿ ಜಯಂತಿಯ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನ್ಮದಿನೋತ್ಸವದ ಶುಭಾಶಯಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಖಂಡಿತವಾಗಿಯೂ ಅಂದಿನ ಕಾಲಘಟ್ಟದಲ್ಲಿ ಅವರು ನೀಡಿದಂಥ ಸಂದೇಶಗಳು, ಅವರ ತತ್ವ, ಆದರ್ಶ, ಸರಳತೆ, ಇದನ್ನು ಈಗಿನ ಒಂದು ತಂತ್ರಜ್ಞಾನದ ಯುಗದಲ್ಲಿ ನಮ್ಮ ಯುವ ಪೀಳಿಗೆ ಅವರ ಪುಸ್ತಕಗಳು ಹಾಗೂ ಅವರ ಆದರ್ಶಗಳನ್ನು ಓದುವ ಮುಖಾಂತರ ತಿಳಿದು ಮೈಗೂಡಿಸಿಕೊಂಡ್ರೆ ನಮ್ಮ ದೇಶದಲ್ಲಿ ಶಾಂತಿ ನೆಲೆಸುತ್ತೆ. ಯಾವುದೇ ರೀತಿಯಾದ ಕ್ರಿಮಿನಲ್ ಅಪರಾಧಗಳು ಸಹ ಕಮ್ಮಿ ನಡೆಯೋದಿಲ್ಲ, ಕಮ್ಮಿ ಆಗ್ತಾ ಬರ್ತದೆ ಅಂತ ಈಗಿನ ಯುವ ಪೀಳಿಗೆಯವರಿಗೆ ಈ ವಾಟ್ಸಪ್, ಫೇಸ್ಬುಕ್ಗಳಲ್ಲಿ ಈ ಗಾಂಧೀಜಿಯವರ ತತ್ವ, ಆದರ್ಶ, ಸಿದ್ಧಾಂತಗಳನ್ನು ಪ್ರಚಾರ ಮಾಡಿದ್ರೆ ಅವರು ಸ್ವಲ್ಪನಾರು ಓದಿ ಸ್ವಲ್ಪನಾರು ಬದಲಾವಣೆ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸುಧೀರ್ AG, ಕಾರ್ಯದರ್ಶಿಗಳು, ಮೈಸೂರು ವಕೀಲರ ಸಂಘ.